ನಮಸ್ಕಾರ ಇಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ಬಂದಿರೋದು ಎಲ್ಲಿ ಅಂತಂದ್ರೆ ಕಲ್ಕೇರಿ ರೋಡಲ್ಲಿರೋ ನಂದಿಕೇಶ್ವರ ಟೆಂಪಲ್ ಬಂದಿವಿ. ಆ ಟೆಂಪಲ್ ಒಳಗೆ ವಿಶೇಷತೆ ಐತಿ, ಆ ಟೆಂಪಲ್ ಹೆಂಗ್ ಕಟ್ಟಾರ, ಅದರಲ್ಲಿ ಏನೇನೆಲ್ಲ ವೆರೈಟೀಸ್ ಅದಾವ, ಅದನ್ನೆಲ್ಲ ನಾನು ವಿಡಿಯೋ ತಿಳಿಸ್ಕೊಡ್ತೀನಿ. ವಾಚ್ ಅಂಡ್ ವಿಡಿಯೋ ಯಾರು ಮಿಸ್ ಮಾಡಬೇಡ್ರಿ. ಈ ವಿಡಿಯೋ ನೋಡ್ರಿ, ನಿಮಗೆಲ್ಲ ಖಂಡಿತ ಅರ್ಥ ಆಗುತ್ತೆ. ಈ ದೇವಸ್ಥಾನಕ್ಕೊಳಗೆ ಬರ್ಬೇಕಂತಂದ್ರೆ ಇಲ್ಲಿ ಕಂಪಲ್ಸರಿ ಯಾರು ಚಪ್ಪಲಿ ಹಾಕೊಂಡು ಹೋಗಂಗಿಲ್ಲ ಫ್ರೆಂಡ್ಸ್. ನೋಡ್ರಿ, ನಾನು ಚಪ್ಪಲ್ ಬಿಡ್ತಾ ಇದೀನಿ, ಚಪ್ಪಲ್ ಬಿಡ್ತಾ ಇದೀನಿ. ಈಗ ಚಪ್ಪಲ್ ಬಿಟ್ಟು ನಾನು ಮೇಲೆ ಹೋಗ್ತಾ ಇದೀನಿ. ಚಪ್ಪಲ್ ಹಾಕೊಂಡು ಹೋಗ್ಬೇಕು, ಹಿಂಗೆ ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್, ನಿಮ್ಗೆ ಯಾವ ತರ ಇದೆ ಅಂತ ನಾನು ಈ ವಿಡಿಯೋ ತಿಳಿಸ್ಕೊಡ್ತೀನಿ. ವಾವ್, ನೋಡಿ ಫ್ರೆಂಡ್ಸ್, ಎಲ್ಲ ಪೂರ್ತಿ ಪ್ಯೂರ್ ಕಲ್ಲಲ್ಲೇ ಕಟ್ಟಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನನಗಂತೂ ಅನಿಸ್ತಾ ಇದೆ ಇದು ನಾವೆಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಯಾವ್ದೋ ಒಂದು ಔಟ್ಲೆಟ್ ಪ್ಲೇಸ್ ಹೋಗಿದ್ದೀವಿ ಅಂತ ಅನಿಸ್ತಾ ಇದೆ. ನೋಡಿ ಯಾವ ತರ ಇದೆ ಸ್ಟೆಪ್ಸ್, ಒಂಥರ ಫೀಲಿಂಗ್ಸ್ ಬರ್ತಾ ಇದೆ ಏನಂದ್ರೆ ನಾವೆಲ್ಲೋ ಔಟ್ಲೆಟ್ ಒಂದು ದೊಡ್ಡ ಪ್ಲೇಸ್ ಹೋಗಿದ್ದೀವಿ ಅಂತ ಅನಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡ್ಕೊಳ್ಳಿ ವಿಡಿಯೋದಲ್ಲಿ. ಬನ್ನಿ ಫ್ರೆಂಡ್ಸ್. ವಾವ್, ನೋಡಿ ಯಾವ ತರ ಚೆನ್ನಾಗಿದೆ ಅಂತ. ಲೊಕೇಶನ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಸಖತ್ತಾಗಿದೆ. ಆದ್ರೆ ಯಾಕೋ ನಮ್ಗೆ ಟೆಂಪಲ್ ಅಲ್ಲಿ ಒಳಗಡೆ ವಿಡಿಯೋ ಮಾಡಕ್ ಬಿಡ್ಲಿಲ್ಲ. ಸೊ ಅದಕ್ಕೋಸ್ಕರ ಆಚೆ ವಿಡಿಯೋ ಮಾತ್ರ ಹಾಕ್ತಾ ಇದೀವಿ. ನೋಡ್ಕೊಳ್ಳಿ, ಇಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ಯಾವ ತರ ಲೊಕೇಶನ್ ಚೆನ್ನಾಗಿ ಬ್ಯಾಕ್ ಗ್ರೌಂಡ್ ಕಾಣುತ್ತೆ ಅಂತ ನೋಡ್ಕೊಳ್ಳಿ. ಸೊ ನಮ್ಗೆ ತುಂಬಾ ಆಸೆ ಇತ್ತು ಅದು ಒಳಗಡೆ ಟೆಂಪಲ್ ಅಲ್ಲಿ ಏನಿದೆ, ಯಾವ ತರ ಇದೆ ತೋರಿಸ್ಬೇಕಿತ್ತು ಅಂತ. ಬಟ್ ಅವರು ನಮ್ಗೆ ವಿಡಿಯೋ ಮಾಡಕ್ ಬಿಟ್ಟಿಲ್ಲ. ಸೊ ಅದಕ್ಕೆ ಆಚೆ ವಿಡಿಯೋ ಮಾತ್ರ ಹಾಕ್ತಾ ಇದೀವಿ. ನೋಡಿ, ಇದು ನೀರಿನೊಳಗೆ ಯಾರು ಇಳಿಬಾರ್ದು ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ. ಈ ತರ ವಾಟರ್ ಇದೆ, ಪೂರ್ತಿ ಎಲ್ಲ ಕಲ್ಲಲ್ಲೇ ಕಟ್ಬಿಟ್ಟಿದ್ದಾರೆ. ಲೊಕೇಶನ್ ಕೂಡ ತುಂಬಾ ಚೆನ್ನಾಗಿದೆ. ಖಂಡಿತ ನಿಮ್ಗೆ ಒಂದು 15 ಕಿಲೋಮೀಟರ್ ಧಾರವಾಡದಿಂದ ಬಂದ್ರೆ ಒಂದು ಒಳ್ಳೆ ಸಂಡೇ ಟ್ರಿಪ್ ಆಗುತ್ತೆ ಅಂತ ಎಲ್ರಿಗೂ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಎಲ್ಲರೂ ಬನ್ನಿ, ಯಾರು ಮಿಸ್ ಮಾಡ್ಕೋಬೇಡಿ. ನೋಡಿ, ವಿಡಿಯೋ ಮಾಡಕ್ ಬಿಟ್ಟಿಲ್ಲ ಅಂದ್ರೆ ಆಚೆ ಇರೋದೆಲ್ಲ ತೋರಿಸ್ತಾ ಇದ್ದೀನಿ. ಒಳಗಡೆ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ, ನಮ್ಮ ದೇವರು ಇವರು ಇಲ್ಲಿದ್ದಾರೆ.
ಹಾಯ್ ಫ್ರೆಂಡ್ಸ್, ಟೆಂಪಲ್ ನೋಡ್ಕೊಂಡ್ ಬಂದ್ವಿ. ನಮಗಂತೂ ತುಂಬಾನೇ ಖುಷಿ ಆಯ್ತು. ಒಂದು ನಮ್ಗೇನೋ ಒಂದು ಯಾವ್ದೋ ಒಂದು ಲಾಂಗ್ ಟೂರ್ ಅಲ್ಲಿ ಒಂದು ದೊಡ್ಡ ದೇವಸ್ಥಾನ ನೋಡಿರೋ ತರ ಫೀಲಿಂಗ್ ಆಯ್ತು. ಅದಕ್ಕೆ ಮತ್ತೆ ವಿಡಿಯೋನ ಮಾಡ್ತಾ ಇದೀನಿ. ತುಂಬಾನೇ ತುಂಬಾನೇ ಹೈ ಕ್ಲಾಸ್ ಆಗಿ ಇದೊಂದು ಟೆಂಪಲ್ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಟೆಂಪಲ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ವಿಸಿಟ್ ಮಾಡಿ. ತುಂಬಾನೇ ಚೆನ್ನಾಗಿದೆ ಟೆಂಪಲ್. ಎಲ್ಲ ಮುಗೀತು, ಇವಾಗ ಕೆಳಗಡೆ ಹೋಗ್ತಾ ಇದೀವಿ. ಹತ್ಬೇಕಾದ್ರೆ ತುಂಬಾ ಸುಸ್ತಾಯ್ತು, ಇವಾಗ ಇಳಿಬೇಕಾದ್ರೆ ಏನಿಲ್ಲ. ತುಂಬಾ ಆ ಒಂದು ಶಿವನ ಒಂದು ನಂದಿಯನ್ನ ನೋಡಿದ್ಮೇಲೆ ನಮ್ಗೆ ತುಂಬಾನೇ ಖುಷಿ ಆಯ್ತು. ಆಗಿರೋ ಸುಸ್ತೆಲ್ಲ ಹೋಗ್ಬಿಡ್ತು. ಇದನ್ನ ರಿಯಲ್ ಆಗಿ ಹೇಳ್ತಾ ಇದೀನಿ. ಆಗಿರೋ ಸುಸ್ತು ತುಂಬಾನೇ ಇತ್ತು, ತುಂಬಾನೇ ಸಲೀಸಾಗಿ ರಿಯಲ್ ಆಗಿ ಹೋಗ್ಬಿಡ್ತು. ಆ ಶಿವನ ಒಂದು ನಂದಿ ಏನಿದೆ, ಆ ನಂದಿ ಒಂದು ದೇವಸ್ಥಾನ, ಅದು ನಮಗೆ ತುಂಬಾನೇ ಮನಸ್ಸಿಗೆ ನೆಮ್ಮದಿ ಕೊಡ್ತು. ಅದನ್ನ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದೀವಿ. ಮತ್ತೆ ಒಂದು ಒಳ್ಳೆ ಒಂದು ಪ್ಲೇಸ್ ನ, ಒಂದು ಒಳ್ಳೆ ದೇವಸ್ಥಾನ ನಾನು ನಿಮ್ಮೆಲ್ರಿಗೂ ತೋರಿಸ್ತೇನೆ. ಅಲ್ಲಿವರೆಗೂ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಒಂದು ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ. Thank you. Stop, stop, stop.